ಉಪಸ್ಥಿತಿರುವಂತಹ ಗ್ರಾಮ ಪಂಚಾಯತ್ ಕಾರ್ಯದರ್ಶಿಯವರಾದ ಶ್ರೀ ಪಾಟೀಲ್ ಸರ್ ಅವರೇ ಹಾಗೂ ಉಪಸ್ಥಿತಿರುವಂತಹ ಎಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರೇ ಹಾಗೂ ನರೇಗಾ ಯೋಜನೆಯ ಸಹಾಯಕ ತಾಂತ್ರಿಕ ಸಹಾಯಕರೇ ಹಾಗೂ ನಮ್ಮ ಸಾಮಾಜಿಕ ಪರಿಶೋಧನಾ ಸಿಬ್ಬಂದಿ ವರ್ಗದವರು, ಇನ್ನು ನಾವು ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಸಾಮಾಜಿಕ ಪರಿಶೋಧನೆಯನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಾಡಬೇಕಾಗಿರ್ತದೆ.
ವಿಡಿಯೋ ಮಾಡತ್ತಿ. ಹ್ಞೂ, ನೀ ಫೋಟೋ ಫೋಟೋ ಮಾಡಿ ನೀನು ನೋಡಿ ಕ್ಯಾಮ್ ಒಳಗೆ ಇರ್ಲಿಕ್ಕ. ಅಲ್ಲಿ ಕಡೆ ಕಡೆ.
ಅದೇ ಪ್ರಕಾರವಾಗಿ ನಾವು ಇವತ್ತು ಭಾಗವತಿ ಗ್ರಾಮ ಪಂಚಾಯತಿ ದಿನಾಂಕ ಒಂಬತ್ತರಿಂದ ಹದಿನೇಳರವರೆಗೆ, ಅಂದ್ರೆ ಒಟ್ಟು ಆರು ದಿನಗಳವರೆಗೆ ಸಾಮಾಜಿಕ ಪರಿಶೋಧನೆಯನ್ನು ಮಾಡಬೇಕಾಗಿರುತ್ತದೆ. ಅದೇ ಪ್ರಕಾರವಾಗಿ ನಾವು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪೂರ್ವಭಾವಿ ಸಭೆ ಯಾಕಂತ ಹೇಳಿದ್ರೆ, ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಆ ಒಂದು ನಾಲ್ಕೈದು ದಿನಗಳ ಒಂದು ಪ್ರಕ್ರಿಯೆ ಆಗಿರ್ತದೆ. ಮೊದಲನೇ ದಿನ ನಾವು ಕಡತಗಳನ್ನು ಪಡೆದುಕೊಳ್ಕೋಬೇಕು. ಕಡತಗಳನ್ನು ಪಡೆದ ನಂತರ ಅದನ್ನು ಪರಿಶೀಲನೆ ಮಾಡಬೇಕು. ಆ ನಂತರ ಕೂಲಿ ಕಾರ್ಮಿಕರ ಮನೆ ಭೇಟಿ ಮಾಡಬೇಕು. ಆ ನಂತರ ವರದಿ ತಯಾರಿಸಬೇಕು. ಇದಕ್ಕೆಲ್ಲ ಸಿಬ್ಬಂದಿಗಳ ಸಹಕಾರ ನಮಗೆ ತುಂಬಾ ಮುಖ್ಯವಾಗಿರುತ್ತದೆ. ಆ ಕಾರಣಕ್ಕಾಗಿ ನಾವು ಪೂರ್ವಭಾವಿ ಸಭೆ ಮಾಡಿ ನಮಗೆಲ್ಲ ಸಹಕಾರ ಕೊಡಿ ಅಂತ ಹೇಳಿ ಕೇಳೋ ಸಲುವಾಗಿ ಈ ಸಭೆಯನ್ನು ಮಾಡ್ತಾ ಇದ್ದೀವಿ. ನಾವು ಮೊದಲನೇ ದಿನ ಇವತ್ತು ಕಡತಗಳನ್ನು ಸಾಕಷ್ಟು ಕೊಟ್ಟಿದ್ದೀರಿ. ಅದರ ಜೊತೆಗೆ ಅನುಷ್ಠಾನ ಇಲಾಖೆಯಿಂದ ನಮಗೆ ಕಡತಗಳು ಬರಬೇಕು. ಆನಂತರ ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಕಡತಗಳನ್ನು ನೀಡಬೇಕು. ಮತ್ತೆ ನಮ್ಮ ಕೂಲಿ ಕಾರ್ಮಿಕರ ಮನೆ ಭೇಟಿ ಹೋಗಬೇಕಾದ ಸಂದರ್ಭದಲ್ಲಿ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳಿಗೆ ನೀವೆಲ್ಲ ವಾಟರ್ ಮ್ಯಾನ್ ಎಲ್ಲ ಯಾರಿದ್ದೀರಿ, ಅವರು ಆಯಾ ಗ್ರಾಮದವರಾಗಿರೋದ್ರಿಂದ ಅಲ್ಲಿ ಕರ್ಕೊಂಡು ಹೋಗಿ ಅವ್ರಿಗೆ ಮನೆ ಭೇಟಿ ಮಾಡಿಸ್ಬೇಕು ಮತ್ತು ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮಾಡಿಸ್ಬೇಕು. ಅದರ ಜೊತೆಗೆ ಹೆಚ್ಚಿನ ಜನರು ಕೂಲಿ ಕಾರ್ಮಿಕರು ಸಭೆಯಲ್ಲಿ ಭಾಗಿಯಾಗಿ ಸಭೆಯನ್ನು ಯಶಸ್ವಿಗೊಳಿಸಬೇಕಾದ್ರೆ ನಿಮ್ದೆಲ್ಲ ಸಹಕಾರ ತುಂಬಾ ಮುಖ್ಯವಾಗಿರುತ್ತದೆ. ನೀವೆಲ್ಲರೂ ಜನರಿಗೆ ಕರೆತರಬೇಕು. ಆ ದಿನ ಅಂದ್ರೆ ಹದಿನೇಳಕ್ಕೆ ಗ್ರಾಮ ಸಭೆ ಇದೆ, ಹೆಚ್ಚಿನ ಜನವನ್ನು ಸೇರಿಸಿ ಸಭೆಯನ್ನು ಮಾಡಬೇಕು ಮತ್ತೆ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕು ಅನ್ನೋದೇ ಒಂದು ಮುಖ್ಯ ಉದ್ದೇಶವಾಗಿರುತ್ತದೆ. ಅದರ ಜೊತೆಗೆ ಏನಂತ ಹೇಳಿದ್ರೆ, ನಾವು ಕಡತದಲ್ಲಿ ಏನಾದರೂ ನ್ಯೂನ್ಯತೆಗಳಿದ್ರೆ ಆ ಗ್ರಾಮ ಸಭೆ ನಡೆಯುವ ಪೂರ್ವದಲ್ಲಿನೇ ನಿಮ್ಗೆ ತಿಳಿಸ್ತೇವೆ. ಅದರ ಪ್ರಕಾರ ನೀವು ಸರಿಪಡಿಸ್ಕೊಳ್ಬೇಕು ಅದನ್ನ. ಯಾಕಂತ ಹೇಳಿದ್ರೆ ಈಗ ಸರಿಪಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದೆ ಅಡಾಕಿಗೆ ಹೋಗ್ತದೆ. ಅವಾಗ ಮತ್ತೆ ನೀವು ಕಡತಗಳನ್ನು ಹೊತ್ಕೊಂಡು ಹೋಗ್ಬೇಕು. ಆ ಪ್ರಮೇಯ ಬರಬಾರ್ದು ಅಂತ ಹೇಳಿದ್ರೆ ನಾವು ಏನ್ ಹೇಳ್ತೇವೆ ಅದನ್ನ ಈಗಲೇ ನಮ್ ಜೊತೆಲಿ ಇದ್ಕೊಂಡು ಎಲ್ಲರೂ ಒಂದು ಆರು ದಿನ ಆರ್ ದಿನ ಅಂತ ಹೇಳಿದ್ರೆ ಇವತ್ತಿಂದ ಸ್ಟಾರ್ಟ್ ಆಗಿ ನೀವು ಐದ್ ದಿನ ಗ್ರಾಮ ಸಭೆ ದಿನ ಏನಿರಲ್ಲ, ಅದಕ್ಕಿಂತ ಮುಂಚಿತವಾಗಿ ನಾವು ಏನೇನ್ ಹೇಳ್ತೇವಲ್ಲ ಅದನ್ನ ಸರಿಪಡಿಸ್ಕೊಂಡು ಆ ಸಾಮಾಜಿಕ ಪರಿಶೋಧನೆಯನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಆ ಈಗ ಇಷ್ಟ ಆದ್ಮೇಲೆ ನಾವು ಎಲ್ಲರೂ ಸೇರಿ ಒಂದು ಜಾಥಾ ಮಾಡ್ಬೇಕಾಗ್ತದೆ. ಅಂತ ಹೇಳಿದ್ರೆ ನಾವು ಸಾಮಾಜಿಕ ಪರಿಶೋಧನೆ ಹದಿನೇಳಕ್ಕಿದೆ, ಎಲ್ಲರೂ ಬರ್ರಿ. ಮತ್ತು ಅದರದ್ದು ಏನು ರೂಪರೇಷೆಗಳಿದೆ ಅದನ್ನ ನಾವು ಘೋಷಣೆಗಳ ಮೂಲಕ ಹೇಳ್ತಾ ಹೋಗ್ತೇವೆ. ಒಂದು ರೌಂಡ್ ಹೋಗಿ ನಾವು ಬರುವ ಪಂಚಾಯತಲ್ಲಿ. ಇಷ್ಟು ನನಗೆ ನೀವು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಧನ್ಯವಾದ.
ಈಗ ಹಂಗಪ್ಪ ಈಗ.